ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಲೆನಾಡಿನ ಸ್ಪೆಷಲ್ ತಿಂಡಿ ಪತ್ರೊಡೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ನಮ್ಮ ಕಡೆ ಎಲ್ಲ ಇದು ತುಂಬಾ ಸ್ಪೆಷಲ್ಲು. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ, ಕೆಲವರಿಗೆ ಇದು ಗೊತ್ತಿರಲ್ಲ. ಇದನ್ನು ಮಾಡ್ಕೊಳ್ಳೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಕೆಸುವಿನ ಎಲೆಯನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ವಿಶೇಷವಾದಂತಹ ರೆಸಿಪಿ ಇದು. ಈ ರೆಸಿಪಿನ ಹೇಗೆ ಮಾಡೋದು ಏನು ಅಂತ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಒಂದು ನಾವು ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಇಲ್ಲಿ ನಾನು ಯೂಸ್ ಮಾಡಿರುವಂತಹ ಐಟಮ್ಸ್ನೆಲ್ಲ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಕೆಂಪಕ್ಕಿ ತೊಗೊಂಡಿದ್ದೀನಿ. ಯಾವುದೇ ನಾರ್ಮಲ್ ಅಕ್ಕಿನ ನೀವು ತಗೊಳ್ಬೋದು. ನಾವು ಮನೆಯಲ್ಲಿ ಡೈಲಿ ರೆಡ್ ರೈಸನ್ನೇ ಯೂಸ್ ಮಾಡೋದು, ಹಾಗಾಗಿ ಅದನ್ನು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಿಲ್ಲೆಟ್ಸ್ ಕೂಡ ಹಾಕಿದ್ದೀನಿ, ಒಂದು ಕಾಲು ಲೋಟ ಆಗುವಷ್ಟು. ಮಿಲ್ಲೆಟ್ಸು ಆಪ್ಷನಲ್ಲು, ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ನಾವೆಲ್ಲದಕ್ಕೂ ಮಿಲ್ಲೆಟ್ಸನ್ನು ಸ್ವಲ್ಪ ಸೇರಿಸ್ಕೊಳ್ತೀವಿ. ಹಾಗೆ ಪತ್ರೊಡೆಗೂ ಕೂಡ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ಅಕ್ಕಿ ಕ್ವಾಂಟಿಟಿ ಜಾಸ್ತಿ ತಗೊಳ್ಬೇಕಾಗತ್ತೆ. ಬೇರೆ ಎಲ್ಲವನ್ನ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಬೋದು. ಒಂದೊಂದು ಸ್ಪೂನು ಅಥವಾ ಎರಡೆರಡು ಸ್ಪೂನ್ ಹಾಕ್ಕೊಳ್ಬೋದು. ತೊಗರಿ ಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು, ಹಾಗೆ ಉದ್ದಿನ ಬೇಳೆ ಒಂದು ಸ್ಪೂನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ನೆನೆಸಿಡಬೇಕು. 4ರಿಂದ 5 ಅವರು ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಪತ್ರೊಡೆ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಕೆಸುವಿನೆಲೆ ಬೇಕಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ, ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನಾನು. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ನೆಂದಿದೆ, ಒಂದು 5ರಿಂದ 6 ಅವರ್ ನೆನೆಸ್ಕೊಂಡಿರುವಂಥದ್ದು. ಆದಷ್ಟು ನೀರು ಹಾಕ್ಕೊಳ್ದೇನೆ ಇದನ್ನು ರುಬ್ಕೊಳ್ಬೇಕು. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಮಸಾಲೆನೂ ಕೂಡ ನಾವು ರುಬ್ಕೊಳ್ಬೇಕು. ತುಂಬ ನೀರು ಹಾಕ್ಕೊಂಡು ತೆಳು ಮಾಡ್ಕೊಳ್ಬಾರ್ದು, ಇದು ಗಟ್ಟಿನೇ ಆದಷ್ಟು ರುಬ್ಕೊಳ್ಬೇಕು. ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಒಂದೆರಡು ಮೂರು ಸಲ ಆಗುತ್ತೆ. ಲಾಸ್ಟ್ ರೌಂಡ್ಗೆ ಸ್ವಲ್ಪ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಳ್ತೀವಿ. ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇವಾಗ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀವಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ. ಈ ಮಸಾಲೆನೇ ತುಂಬ ಇಂಪಾರ್ಟೆಂಟು, ಫ್ಲೇವರ್ಫುಲ್ಲಾಗಿರುತ್ತೆ, ಒಳ್ಳೆ ಪರಿಮಳ ಇರುತ್ತೆ, ಪತ್ರೊಡೆನೂ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಜೀರಿಗೆ 1ರಿಂದ 1.5 ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಧನಿಯನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗ್ಯಾಸ್ಟ್ರಿಕ್ ಎಲ್ಲ ಆಗದೇ ಇರಲಿ ಅಂತ ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಬೆಳ್ಳುಳ್ಳಿ ಮತ್ತು ಇಂಗು ಎರಡನ್ನೂ ಯೂಸ್ ಮಾಡಿದ್ದೀವಿ. ಹಾಗೆ ಸ್ವಲ್ಪ ತೆಂಗಿನ ತುರಿನೂ ಕೂಡ ಹಾಕ್ಕೊಳ್ಬೇಕು, ಒಳ್ಳೆ ರುಚಿ ಬರುತ್ತೆ ಇದು.
ಹಾಗೆ ತುಂಬಾ ಇಂಪಾರ್ಟೆಂಟಾಗಿ ಹುಣಸೆ ಹಣ್ಣು ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಕೆಸುವಿನ ಎಲೆ ಸ್ವಲ್ಪ ಬಾಯಿಯೆಲ್ಲ ತುರಿಸುವಂಥ ಚಾನ್ಸಸ್ ಇರುತ್ತೆ, ಹಾಗಾಗಿ ಹುಣಸೆ ಹಣ್ಣು ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಬೇಕು. ಹಾಗೆ ರುಚಿಗೆ ಬೆಲ್ಲನೂ ಕೂಡ ಜಾಸ್ತಿ ಹಾಕ್ಕೊಳ್ಬೇಕು. ಒಂದು 3-4 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ, 1 ಸ್ಪೂನ್ ಅರಿಶಿನ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡಾಗಿದೆ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೂಡ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ರುಬ್ಕೊಂಡಾಗಿದೆ. ಇದನ್ನು ಅಕ್ಕಿ ಪೇಸ್ಟ್ ಎಲ್ಲ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮೀಡಿಯಮ್ ಖಾರನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೊಳ್ಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಪತ್ರೊಡೆ ಹಿಟ್ಟು ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಇದನ್ನು ಸ್ವಲ್ಪ ಹುಳಿ ಆಗೋಕ್ಕೆ ಬಿಡ್ಬೋದು ಅಥವಾ ಇಮಿಡಿಯೇಟ್ ಕೂಡ ಮಾಡ್ಕೊಳ್ಬೋದು. 1 ಅವರ್ 2 ಅವರ್ ಬಿಟ್ಬಿಟ್ಟು ಮಾಡ್ಕೊಳ್ಬೋದು. ರೆಡಿ ಆದಮೇಲೆ ಅದನ್ನು ಸ್ವಲ್ಪ ಹುಳಿ ಬರ್ಸ್ಕೊಂಡಾದ್ರ ಮೇಲೆ ಇಡ್ಲಿ ಪಾತ್ರೆನ ಬಿಸಿಗಿಟ್ಕೊಂಡಿದ್ದೀವಿ. ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಕೆಸುವಿನ ಎಲೆ ಎಲ್ಲ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಈ ಕೆಸುವಿನ ಎಲೆ ಗೊಜ್ಜೆಲ್ಲ ಮಾಡ್ತೀವಲ್ಲ ಅದೇ ಎಲೆ. ಈ ಪತ್ರೊಡೆ ಮಾಡೋಕ್ಕೆ ಮರ್ಕೆಸನ ಯೂಸ್ ಮಾಡ್ತಾರೆ, ಆದರೆ ಅದು ಸಿಕ್ಕಿಲ್ಲ ಅಂದರೆ ಈ ಥರ ಎಲೆನಲ್ಲೇ ಮಾಡ್ಕೊಳ್ಬೋದು. ಇದರಲ್ಲೇ ನಾನು ಟ್ರೈ ಮಾಡಿದ್ದೆ. ಈ ಥರ ತೊಟ್ಟುನೆಲ್ಲ ತೆಕ್ಕೊಳ್ಬೇಕಾಗತ್ತೆ. ಹಾಗೆ ಇದು ಸ್ವಲ್ಪ ತುರಿಸುತ್ತೆ, ಹಾಗಾಗಿ ಹುಣಸೆ ಹಣ್ಣನ್ನು ಜಾಸ್ತಿ ಹಾಕ್ಕೊಳ್ಬೇಕು. ಹುಣಸೆ ಹಣ್ಣು ಜಾಸ್ತಿ ಹಾಕೋದ್ರಿಂದ ಬಾಯಿ ತುರಿಸೋದಿಲ್ಲ, ಹಾಗಾಗಿ ಆದಷ್ಟು ಹುಳಿನ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಬೇಕು. ದೊಡ್ಡ ದೊಡ್ಡ ಎಲೆನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕಡೆ. ಮೊದಲಿಗೆ ದೊಡ್ಡ ಎಲೆನ ತಗೊಳ್ಬೇಕಾಗುತ್ತೆ, ತೊಟ್ಟುನೆಲ್ಲ ಕಟ್ ಮಾಡ್ಕೊಳ್ಬೇಕು. ಒಂದು ದೊಡ್ಡ ಎಲೆ ತಗೊಂಡ್ಬಿಟ್ಟು ಅದಕ್ಕೆ ಮೇಲ್ಗಡೆ ಸ್ಪೂನ್ನ ಸಹಾಯದಿಂದ ಈ ಥರ ಹಚ್ಕೊಳ್ಬೇಕು. ತುಂಬ ದಪ್ಪ ಏನು ಹಚ್ಕೊಳ್ಬೇಕು ಅಂತ ಏನಿಲ್ಲ, ನೋಡಿಕೊಂಡು ಸ್ವಲ್ಪ ಲೇಯರ್ ಲೇಯರ್ ಥರನೇ ಇದನ್ನು ಹಚ್ಕೊಳ್ತಾ ಹೋಗೋದು. ಮಧ್ಯ ಭಾಗದಲ್ಲಿ ಮಾತ್ರ ಹಚ್ಕೊಂಡ್ರೆ ಸಾಕಾಗತ್ತೆ, ಯಾಕಂದರೆ ಆಮೇಲೆ ನಾವು ಇದನ್ನು ಫೋಲ್ಡ್ ಮಾಡಬೇಕು. ಹಾಗಾಗಿ ಸೈಡಲ್ಲೆಲ್ಲ ಏನು ಹಚ್ಚೋದೇನು ಬೇಡ, ಸೆಂಟ್ರಲ್ಲಿ ಈ ಥರ ಹಚ್ಕೊಳ್ತಾ ಹೋಗೋದು. ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು. ಈ ಮರ್ಕೆಸದಿಂದ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಬಾಯಿ ಕೂಡ ತುರ್ಸೋದಿಲ್ಲ. ಆದರೆ ಅದು ಸಿಗೋದು ತುಂಬ ಕಷ್ಟ, ಮರದ ಮೇಲೆಲ್ಲ ಇರುತ್ತೆ, ಅದನ್ನು ತೆಕ್ಕೊಂಡು ಬಂದು ಮಾಡ್ಕೊಳ್ಳೋದು ತುಂಬಾ ಕಷ್ಟ ಮಳೆಗಾಲದಲ್ಲಂತೂ. ಆದರೆ ಈ ಕೆಸುವಿನ ಸೊಪ್ಪು ಎಲ್ಲ ಕಡೆ ಸಿಗುತ್ತೆ, ತುಂಬ ಬೇಗ ಮಾಡ್ಕೊಳ್ಬೋದು. ಈಗ ಮೇಲ್ಗಡೆ ಒಂದು ಚಿಕ್ಕ ಎಲೆನ ಇಟ್ಬಿಟ್ಟು ಮತ್ತೆ ಈ ಥರ ಪೇಸ್ಟನ್ನು ಹಚ್ಕೊಳ್ತಾ ಹೋಗೋದು. ಕೈಯಲ್ಲೂ ಕೂಡ ಹಚ್ಬೋದು. ಕೈಯಲ್ಲೆಲ್ಲ ಕಷ್ಟ ಆಗುತ್ತೆ ಅಂದರೆ ಸ್ಪೂನ್ನ ತಗೊಂಡು ಈ ಥರ ಹಚ್ಕೊಳ್ತಾ ಹೋಗ್ಬೋದು, ತುಂಬ ಈಸಿ ಆಗುತ್ತೆ.
ದೊಡ್ಡ ದೊಡ್ಡ ಎಲೆನ ಸಪ್ರೇಟ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಮೇಲ್ಗಡೆ ಮಾತ್ರ ಸ್ವಲ್ಪ ಚಿಕ್ಕ ಚಿಕ್ಕ ಎಲೆನ ಹಾಕ್ಕೊಳ್ತಾ ಹಚ್ಕೊಳ್ತಾ ಹೋಗೋದು. ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ಥರ ಒಂದು 8ರಿಂದ 10 ಎಲೆನ ಹಚ್ಕೊಂಡ್ರ ಮೇಲೆ ಫೋಲ್ಡ್ ಮಾಡಿ ನಾವು ಇಡ್ಲಿ ಪಾತ್ರೆಯಲ್ಲಿ ಬೇಯೋಕ್ಕೆ ಇಟ್ಕೊಳ್ಳೋದು. ನೋಡ್ಬೋದು ನೀವಿಲ್ಲಿ. ಇವಾಗ ಒಂದು ರೆಡಿಯಾಗಿದೆ. ಒಂದು 8ರಿಂದ 10 ಎಲೆನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು ಇಟ್ಕೊಳ್ಳೋದು, ಅಥವಾ ಒಂದು ದಾರ ತಗೊಂಡು ಅದನ್ನು ಕಟ್ಟಿ ಇಡ್ಬೋದು. ಆದರೆ ಮೊದಲೇ ಪಾತ್ರೆನ ಬಿಸಿ ಮಾಡ್ಕೊಂಡಿರೋದ್ರಿಂದ ಈ ಥರ ಫೋಲ್ಡ್ ಮಾಡಿಕೊಂಡು ಇಟ್ಕೊಳ್ತಾ ಹೋಗ್ತೀನಿ. ತುಂಬ ಈಸಿ ಆಗುತ್ತೆ ಅವಾಗ. ಇಡ್ಲಿ ಪಾತ್ರೆ 10 ನಿಮಿಷ ಆಲ್ರೆಡಿ ಬಿಸಿಯಾಗಿರುತ್ತೆ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ಇದನ್ನು ನೋಡ್ತಾ ಇರ್ಬೋದು. ಇದೇ ಥರ ಎಲ್ಲವನ್ನು ರೆಡಿ ಮಾಡಿಕೊಂಡು ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಧಾನಕ್ಕೆ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಅದು ಬಿಟ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ, ಹಿಟ್ಟೆಲ್ಲ ಹೊರಗಡೆ ಬರುತ್ತೆ. ಹಾಗಾಗಿ ಎಲ್ಲನೂ ಇದೇ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 6 ಪತ್ರೊಡೆ ಆಗಿತ್ತು. ತುಂಬಾ ಚೆನ್ನಾಗಿರುತ್ತೆ ಇದು. ಈ ಥರ ಪತ್ರೊಡೆ ಎಲ್ಲ ಮಾಡ್ಕೊಂಡಾದ್ರ ಮೇಲೆ ಅದನ್ನು ಹೇಗೆ ನಾವು ಯೂಸ್ ಮಾಡ್ತೀವಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಕೊನೆಯಲ್ಲಿ ನೋಡ್ಬೋದು ನೀವು. ಈಗೆಲ್ಲ ರೆಡಿಯಾಗಿದೆ. ಇದನ್ನು ಬೇಯೋಕೆ ಇಟ್ಕೊಳ್ತಾ ಇದ್ದೀನಿ. ಇದನ್ನು 30 ನಿಮಿಷ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಜಾಸ್ತಿ ಹೊತ್ತಾದರೂ ಪರವಾಗಿಲ್ಲ, 30ರಿಂದ 40 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಈಗ ಇದು ಬೆಂದಿದೆ. ಆರಿದ ಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ರೆಡಿ ಆದ್ರ ಮೇಲೆ ಹೀಗೆ ಬೇಕಾದರೂ ಸ್ವಲ್ಪ ತಿನ್ಬೋದು. ಆದರೆ ಇದ್ರ ಒಗ್ಗರಣೆ ಮಾಡಿಕೊಂಡು ತಿಂತೀವಿ ನಾವು, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಅಥವಾ ಸಂಜೆ snacks ಥರ ಇದನ್ನು ಒಗ್ಗರಣೆ ಮಾಡ್ಕೊಂಡು ತಿನ್ನೋದು. ಇದು ಒಗ್ಗರಣೆ ಮಾಡಿರೋದು. ಕಟ್ ಮಾಡಿಕೊಂಡು ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ, ನಿಂಬೆಹಣ್ಣು ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕಿರೋದು. ತುಂಬಾ ರುಚಿಯಾಗಿರುತ್ತೆ ಇದು. ನೀವೇನಾದರೂ ಈ ಪತ್ರೊಡೆ ಒಗ್ಗರಣೆ ತಿಂದಿದ್ರೆ ಕಾಮೆಂಟ್ ಮಾಡಿ ನಮಗೆ ತಿಳಿಸ್ಬೋದು ಹೇಗಿತ್ತು ಅಂತ. ಹಾಗೆ ಈ ರೆಸಿಪಿ ಕೂಡ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು ಥರ ಕೂಡ ನಾವು ತಿಂತೀವಿ. ಇದನ್ನು ಕಟ್ ಮಾಡಿಬಿಟ್ಟು ತವಾನಲ್ಲಿ ಫ್ರೈ ಮಾಡೋದು, ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋದು.
ಒಂದು 10-15 ನಿಮಿಷ ಇದನ್ನು ಎರಡು ಕಡೆ ರೋಸ್ಟ್ ಮಾಡಿಕೊಂಡು ತಿನ್ನೋದು. ಇದು ಕೂಡ ತುಂಬ ರುಚಿಯಾಗಿರುತ್ತೆ. ಈ ಥರ ಸ್ಲೈಸಸ್ ಥರ ಕಟ್ ಮಾಡಿಬಿಟ್ಟು ತವಾನಲ್ಲಿ ಎಣ್ಣೆ ಹಾಕಿಬಿಟ್ಟು ಹುರಿದ್ಬಿಟ್ಟು ತಿನ್ನೋದು. ಹುಳಿನ ಆದಷ್ಟು ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ, ಹುಣಸೆ ಹಣ್ಣು ಕಡಿಮೆ ಆಗಬಾರ್ದು. ಒಗ್ಗರಣೆ ಹಾಕುವಾಗ ಬೇಕಾದರೂ ಹುಳಿ ಎಕ್ಸ್ಟ್ರಾ ಹಾಕ್ಕೊಳ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಮಿಲೆಟ್ಸ್ ಕೂಡ ಹಾಕ್ಕೊಂಡಿದ್ದೆ. ಮಿಲೆಟ್ಸ್ ರುಚಿ ಏನಷ್ಟು ಗೊತ್ತಾಗ್ತಾ ಇರಲಿಲ್ಲ, ಆದರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು ಮಿಲೆಟ್ಸು. ವೈಟ್ ರೈಸನ್ನೆಲ್ಲ ಆದಷ್ಟು ಕಡಿಮೆ ಮಾಡಿ ಮಿಲೆಟ್ಸನ್ನು ಅವಾಗವಾಗ ಮಧ್ಯದಲ್ಲಿ ಒಂದೆರಡು ಸಲ ಯೂಸ್ ಮಾಡ್ಬೋದು. ಇವತ್ತಿನ ಈ ಪತ್ರೊಡೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ bye bye, thank you so much.